ಸ್ವಾಗತ ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ಸೂಪರ್ ಧಮಾಕನೆ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕಡೆ ರೋಹಿಣಿ ನಾಟಕ ಮಾಡ್ತಿದ್ದಾಳೆ. ಅವತ್ತು ನೀವು ಹೇಳ್ದಂಗೆ ಕೇಳಿಲ್ಲ ಅಂತ ಇವತ್ತು ನಮ್ಗೆ ಈ ಪರಿಸ್ಥಿತಿ ಬಂತು ಅಂತ ನೀವೆಲ್ಲ ಅಂದ್ಕೊಂಡಿರ್ಬೋದು. ಇವಾಗ ನಾವು ಖಾಲಿ ಕೈಯಾಗಿದ್ದೀವಲ್ವ, ಅದಕ್ಕೆ ಎಲ್ಲರೂ ಅಣ್ಣವರೇ, ನಾವು ಅನ್ನಿಸ್ಕೋಬೇಕಷ್ಟೇ ಅಂತ ಹೇಳ್ತಾರೆ. ಏನಮ್ಮ ಪೌಡ್ರಮ್ಮ, ಹಾಂ ಸಮುದ್ರದಲ್ಲಿರುವಂಥದ್ದು ಬೊಕ್ಸೆ ನೀರು ಖಾಲಿ ಆದರೆ ಇಡೀ ಸಮುದ್ರನೇ ಖಾಲಿ ಆದಂಗೇನೋ? ಯಾಕೆ ನಿಮ್ಮ ಅಪ್ಪನಿಗೊಂದು ಕಾಲ್ ಮಾಡು, ಆ ಕಾಲ್ ಮಾಡಿದ ತಕ್ಷಣ ನಿಮ್ಮಪ್ಪ ಟನ್ ಟನ್ ಗಂಟ್ಲೆ ದುಡ್ಡನ್ನು ನಿನಗೆ ಕೊಡ್ತಾನಲ್ವಾ ಅಂತ ಸೂರ್ಯ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಒಂದು ರೀತಿಯ ಮಾತು ಶಾಕ್ ಅನಿಸಿದ್ರು. ಶಾಂತಿಗಂತೂ ತುಂಬ ಖುಷಿಯಾಗತ್ತೆ. ಆ ಮಾತಿನಿಂದ ಶಾಂತಿ ತುಂಬ ಖುಷಿಪಟ್ಟು ರೋಹಿಣಿ ಮುಖಾನೇ ನೋಡ್ತಾರೆ. ಈ ಕಡೆ ಸೂರ್ಯ ಹೇಳೋ ಮಾತು ಕೇಳಿ ರೋಹಿಣಿ ಫುಲ್ ಶಾಕ್ ಆಗ್ತಾಳೆ. ನನ್ನ ಕಡೆ ಮೊದಲೇ ದುಡ್ಡಿಲ್ಲ, ನನ್ನ ಅಪ್ಪ ಯಾರೋ ಏನೋ ಗೊತ್ತಿಲ್ಲ, ನನಗೆ ಅಪ್ಪನೂ ಇಲ್ಲ, ಅಂಥದ್ರಲ್ಲಿ ಶಾಂತಿನ ನಾನು ಬಿಡ್ತಾಳ ಅಂತ ಹೇಳ್ತಾರೆ. ನಿಮ್ಮ ಮಾವನಿಗೆ ಫೋನ್ ಹಚ್ಚಿ ದುಡ್ಡು ಕೇಳು ಅಂತ ಇಲ್ಲಿ ಶಾಂತಿ ರೋಹಿಣಿಗೆ ಹೇಳ್ತಾರೆ. ರೋಹಿಣಿ ತುಂಬ ಡ್ರಾಮಾ ಮಾಡಿಬಿಡ್ತಾಳೆ. ಫೋನ್ ಹಚ್ದಂಗೆ ಮಾಡಿ ಪೂಜನ್ ಜೊತೆ ಮಾತಾಡ್ತಾಳೆ. ಪೂಜನ್ಗೆ ಫೋನ್ ಹಚ್ಚಿ ಮಾವನ ಥರ ಆ್ಯಕ್ಟ್ ಮಾಡಿ ಮಾತಾಡ್ತಿರ್ಬೇಕಾದ್ರೆ ಅಲ್ಲೇ ಶಾಂತಿ ಅವ್ರಿಗೆ ಅದು ಪೂಜನ್ ಧ್ವನಿ ಅಂತ ಗೊತ್ತಾಗುತ್ತೆ. ಏನು ಏನೇ ಬುಗುರಿ, ಈ ಶಾಂತಿಗೆ ಹೂಡಿಸ್ಬೇಕಂತ ಮಾಡಿದೀಯಾ? ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೇ, ಎಷ್ಟು ನಿಂದು ಡ್ರಾಮಾ. ಆ ನಿಮ್ಮ ಮಾವನ ದುಡ್ಡು ಕೇಳು ಅಂದರೆ ನನ್ನ ಕಿವಿಗೆ ಬುಗುರಿ ಇಡಿಸ್ತಿದೀಯಾ, ನಿನ್ನ ಇವಾಗಲೇ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೊಡಕ್ಕೆ ಹೋಗ್ತಾರೆ. ಈ ಕಡೆ ಸೂರ್ಯ ಕನ್ನಡಕ ಕೊಟ್ಟಿರ್ತಾಳಲ್ಲ ಮೀನ ಮೀನನಿಗೆ ಮತ್ತು ತಾನು ಇಬ್ಬರು ಕನ್ನಡಕ ಹಾಕ್ಕೊಂಡು ಫೋಟೋ ತೋರಿಸ್ಬೇಕಾದ್ರೆ ಇವರೇ ನಂಗೆ ಕನ್ನಡಕ ಕೊಟ್ಟದ್ದು ಅಂತ ಹೇಳ್ತಾರೆ. ಆಗ ರೋಹಿಣಿ ನಾನು ನೋಡಿರೋ ನೆನಪಾಗುತ್ತೆ. ಯಾಕಂದರೆ ಮದುವೆ ಮಂಟಪದಲ್ಲಿ ಮನೋಜನ ಜೊತೆ ಮೀನಾ ಮದುವೆ ಆಗ್ತಿರ್ಬೇಕಾದ್ರೆ ಅಲ್ಲಿ ಬಂದು ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾಳೆ ಈ ಛಾಯಾ. ಇದು ನೆನಪಾಗುತ್ತೆ ಯಾರಿಗಂದರೆ ಮೀನನ ತಂಗಿಗೆ. ನೆನಪಾದಾಗ ಇವಳು ನೋಡಿದ್ದೀನಿ ಅಂತ ಹೇಳ್ತಾರೆ. ಅಕ್ಕೆ ಛಾಯಾ ಅಂತ ಗೊತ್ತಾಗಿ ರೋಷದಿಂದ ಬರ್ತಾನೆ ಸೂರ್ಯ. ಏನು ನಮ್ಮಪ್ಪ ಶ್ರಮಪಟ್ಟು ದುಡಿದಿರೋದು ಆ ಮನೋಜನ ಜೊತೆ ಎಲ್ಲೇ ಹೊಡೆದು ನಮ್ಮ ಅಪ್ಪನ ದುಡ್ಡನ್ನ ಲಪ್ಟಾಡ್ಸ್ಕೊಂಡು ಹೋಗಿದ್ದು ನೀನೇ ತಾನೇ ಅಂತ ಹೇಳ್ತಾರೆ. ಹೌದು ನಾನೇ, ಆ ದುಡ್ಡಿಗೆ ಅವನಿಗೆ ನಾನು ಸಿಕ್ಕಾಪಟ್ಟೆ ಸುಖ ಕೊಟ್ಟಿದ್ದೀನಿ, ಅದನ್ನು ಕೇಳ್ತೀಯಲ್ಲ ನೀನು ದುಡ್ಡು ದುಡ್ಡು ಅಂತ, ಆ ದುಡ್ಡಿಗೆ ನಾನು ಅವನ ಜೊತೆ ಇದ್ದೀನಿ ಅಂತ ರೋಫಾಗಿ ಮಾತಾಡ್ತಾಳೆ. ನೀನು ಒಂದು ಹೆಣ್ಣ ಈ ಥರ ನಡ್ಕೋತೀಯಲ್ಲ. ಹೌದು, ಆದರೆ ನಾನು ಮತ್ತೆ ಕೆನಡಾದಿಂದ ಬಂದಾಗ ನೀನು ಇದ್ದಿ ತಾನೇ, ಹಾಂ ನಿನ್ನ ಆಟೋಲೇ ಬಂದೆ ತಾನೇ, ಅವತ್ತು ಅವಳ ಶಾಪ್ಗೆ ನೀನೇ ಡ್ರಾಪ್ ಮಾಡಿ. ಹೌದು, ಅವಳೇ ಮನೋಜನ ಹೆಂಡತಿ ರೋಹಿಣಿ, ಅವಳೇ, ಅವಳಿಂದನೇ ನಾನು ಬ್ಲಾಕ್ ಆಗಿದ್ದು, ಅವತ್ತು ನಾನು ಪೊಲೀಸ್ ಸ್ಟೇಷನ್ ಕೊ ಹಿಡ್ಕೊಂಡು ಹೋಗಿದ್ದು ಅವಳೇ ಅಂತ ಹೇಳ್ತಾಳೆ. ಅದೇ ಅದೇ ಜಾಗದಲ್ಲಿ ಆ ಮನೋಜ ಇದ್ದರೆ ಅವನ ಕೈಯಿಂದ ನಾನು ಪರಾರಾಗ್ತೆ. ಆದರೆ ಒಬ್ಬಳ ಛಾಯೆ ಅಲ್ಲ, ನೂರು ಮಂದಿ ಛಾಯೆ ಆಗುವಷ್ಟು ಕೆಪಾಸಿಟಿ ಇರೋ ರೋಹಿಣಿ ಅವಳು.
ಅವತ್ತು ನಾನು ಕಷ್ಟದಲ್ಲಿದ್ದೀನಿ, ಒಂದು ಸಹಿ ಮಾಡು ಅಂತ ಹೇಳಿದೆ ಪೊಲೀಸ್ ಸ್ಟೇಷನಲ್ಲಿ. ಆ ದುಡ್ಡಿಗೆ ಸಹಿ ಹಾಕಿದ್ದು ನೀನೇನೆ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಇಲ್ಲಿ ಶಾಕ್ ಆಗ್ತಾನೆ ಸೂರ್ಯ ಇದೆಲ್ಲ ಸತ್ಯ ಕೇಳಿಬಿಟ್ಟು. ಇವಾಗ ಏನೋ ಗೊತ್ತಿಲ್ಲ, ನಮ್ಮ ಅಪ್ಪನ ಸ್ಟೋರಿ ಹೇಳಿದ್ದೀನಿ ತಾನೆ ನಿಮಗೆ. ರಂಗನಾಥ್ ನನ್ನಪ್ಪ ಶ್ರಮಪಟ್ಟು ಕಷ್ಟಪಟ್ಟು ದುಡ್ದಿರೋ ರೊಕ್ಕ ಅದು. ಆ ದುಡ್ಡು ಮತ್ತೆ ಮೋಸ ಆಗಿದೆ. ಆ ದುಡ್ಡಿಗೆ ಬೆಲೆ ಸಿಗಬೇಕು ಅಂದರೆ ನೀವು ನಮ್ಮ ಮನೆಗೆ ಬರಲೇಬೇಕು ಅಂತ. ಆಯಿತು ಬರ್ತೀನಿ ಅಂತ ಛಾಯಾ ಒಂದು ನಿಮಿಷ ರೆಡಿಯಾಗಿ ಬರ್ತೀನಿ ಅಂತ ಹೇಳ್ತಾರೆ. ಮನೋಜ, ಏ ಪೌಡ್ರಮ್ಮ, ನಿಮ್ಮಿಬ್ಬರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ಮನೆಗೆ ಬರ್ತಾರೆ. ಮನೆಗೆ ಬಂದು ಮೊದಲನೇದಾಗಿ ಸೂರ್ಯ ಒಳಗಡೆ ಬರ್ತಾರೆ. ಸೂರ್ಯ ಒಳಗಡೆ ಬಂದುಬಿಟ್ಟು ಇಲ್ಲಿ ರಂಗನಾಥ್ ಅವ್ರು ಇರ್ತಾರಲ್ಲ, ಅವ್ರ ಮುಂದೆ ಹೇಳಕ್ಕೆ ಶುರು ಮಾಡ್ತಾರೆ. ಈ ಕಡೆ ಎಲ್ಲರೂ ಒಂದು ಕ್ಷಣ ಶಾಕ್ ಆಗ್ತಾರೆ. ಸೂರ್ಯನ ಮಾತು ಹೇಗಿದೆ ನೋಡಿ.
ಬಂದುಬಿಟ್ಟು, ಅಪ್ಪ ಆ ಛಾಯಾ ಯಾವಾಗಲೂ ಹೊರದೇಶದಿಂದ ಇಲ್ಲಿ ಬಂದಾಯ್ತಪ್ಪ, ಹಾಗೆ ಅವಳು ಕೂಡ ಈ ಮನೋಜನಿಗೆ ಎಲ್ಲ ದುಡ್ಡನ್ನ ಕೊಟ್ಟಿದ್ದಾಳೆ, ಆದರೆ ಇವನು ಯಾವುದೇ ದುಡ್ಡು ಬಂದಿರೋ ಸತ್ಯನ ನಮ್ಗೆ ಹೇಳಿಲ್ಲ ಅಂದಾಗ ಮನೆಯಲ್ಲೆಲ್ಲ ಶಾಕ್ ಆಗ್ತಾರೆ. ಇವನು ಹೇಳ್ತಿರೋದೆಲ್ಲ ಸುಳ್ಳು, ಆ ಛಾಯಾ ಇಲ್ಲಿ ಬಂದೇ ಇಲ್ಲ, ಇವನೆಲ್ಲ ಸುಳ್ಳು ಹೇಳ್ತಿದ್ದಾನೆ ಅಪ್ಪ ಅಂತ ಮನೋಜ ಏನು ಕರೆಕ್ಟಾಗಿರೋ ಹಾಗೆ ಮಾತಾಡ್ತಿರ್ತಾನೆ. ಈ ಕಡೆ ರೋಹಿಣಿ ಕೂಡ ಏನೋ ಗೊತ್ತಾಗಿದೆ ಇವರಿಗೆ ಸತ್ಯ ಏನಿರ್ಬೋದು ಅಂತ ತುಂಬ ಗಾಬರಿಲಿರ್ತಾಳೆ. ಇವನು ಹೇಳ್ತಿರೋದೆಲ್ಲ ಸುಳ್ಳಪ್ಪ, ಮೂವತ್ತು ಲಕ್ಷ ಆ ಛಾಯಾ ಕೊಟ್ಟಿದ್ದಾಳೆ, ಛಾಯಾ ಇವಾಗಲೂ ಇಲ್ಲೇ ಇದ್ದಾಳೆ, ಬರ್ತಿದ್ದಾಳೆ ನೋಡಿ ಛಾಯಾ ಮೇಡಮ್ ಅಂತ ಇಲ್ಲಿ ಕರೀತಾನೆ ಸೂರ್ಯ. ಆಗ ಛಾಯಾ ಒಳಗಡೆ ಎಂಟ್ರಿ ಕೊಡ್ತಾಳೆ. ಅವ್ರ ಮನೆ ಒಳಗೆ ಎಂಟ್ರಿ ಕೊಟ್ಬಿಟ್ಟು, ಹೌದು ಈ ಮನೋಜನ್ಗೆ ನಾನು ಮೂವತ್ತು ಲಕ್ಷ ಅವತ್ತೇ ವಾಪಸ್ ಕೊಟ್ಟಿದ್ದೀನಿ, ಆ ವಾಪಸ್ ಕೊಟ್ಟಿರೋದಕ್ಕೂ ಕೂಡ ಇಲ್ಲಿ ನಾನು ಪೇಪರ್ಸ್ನ ಕೂಡ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ ಪೇಪರ್ಸ್ನ ಅಂತ ಒಗಿತಾಳೆ. ಆಗ ಎಲ್ಲರೂ ಕೂಡ ಮನೆಯವರು ಶಾಕ್ ಆಗ್ತಾರೆ. ಛಾಯಾ ಹೇಳಿರುವಂಥ ಸತ್ಯನ ಕೇಳಿ, ಮನೋಜ್ ಮಾಡಿರೋ ಮೋಸನ ಕೇಳಿ, ಮತ್ತು ಆ ಮೂವತ್ತು ಲಕ್ಷ ದುಡ್ಡು ಬಂದರೂ ಕೂಡ ಬಂದಿಲ್ಲ ಅನ್ನೋ ಸತ್ಯನ ಹೇಳದೆ ಇದೆಲ್ಲ ಮೋಸ ಮಾಡಿರೋದಕ್ಕೆ ಇದಕ್ಕೆ ಮನೋಜ ರೋಹಿಣಿ ಇಬ್ಬರೇ ಕಾರಣ ಅನ್ನೋದು ಸಿಟ್ಟಲ್ಲಿ ಶಾಂತಿಗೆ ತುಂಬ ಕೋಪ ಬಂದುಬಿಡುತ್ತೆ. ದುಡ್ಡು ಕೊಟ್ಟಿರೋದೆಲ್ಲ ಪ್ರೂಫ್ ಪ್ರಪ ಪ್ರೂಫ್ ಪ್ರಕಾರ ಛಾಯಾ ತೋರಿಸಿರ್ತಾಳಲ್ವ, ಅದನ್ನೆಲ್ಲ ನೋಡಿ ತುಂಬ ಕೋಪ ಬಂದುಬಿಡುತ್ತೆ. ಆಗ ಇದಕ್ಕೆಲ್ಲ ಮಸಲತ್ತು ಆ ರೋಹಿಣಿನೇ. ನಾನೇನು ಮಾಡಿಲ್ಲಮ್ಮ, ಎಲ್ಲ ರೋಹಿಣಿನೇ ಮಾಡಿದ್ದು, ನಾನು ದುಡ್ಡು ಕೊಡೋಣ ಅಂತಂದರೆ ಏನು ಹೇಳಿದ್ಲು ಗೊತ್ತಾ ರೋಹಿಣಿ, ಬೇಡ ಅದರಿಂದ ಬಿಸ್ನೆಸ್ ಮಾಡೋಣ ಅಂತ, ಅವ್ರಿಗೆ ಕೊಟ್ಟರೆ ಸುಮ್ಮನೆ ವೇಸ್ಟು, ನಿಮ್ಮ ತಮ್ಮನ ಕೊಟ್ಬಿಡ್ತಾರಂತ ಹೇಳಿದ್ಲು, ಅದಕ್ಕೆ ನಾನು ಈ ಥರ ಮಾಡಿದೆ ಅಮ್ಮ ಅಂತ ಡ್ರಾಮಾ ಮಾಡಿಬಿಡ್ತಾನೆ. ಆಗ ರೋಹಿಣಿ ಈ ಥರ ಹೇಳಿದ್ಲು ಅನ್ನೋ ಕೋಪಕ್ಕೆ ಶಾಂತಿ ರೋಹಿಣಿನ ಬೆಲ್ಟ್ ತೊಗೊಂಡು ಹೊಡಿತಾಳೆ. ತಿರುಗಿಸಿ ತಿರುಗಿಸಿ ಹೊಡ್ತಿರ್ತಾಳೆ. ಆದರೆ ಒಂದು ಹೆಣ್ಣಿಗೆ ಹೊಡೋದು ಶಾ ಇಲ್ಲಿ ಮೀನಾಗೆ ಇಷ್ಟ ಆಗಲ್ಲ. ಒಂದು ಹೆಣ್ಣು ಇನ್ನೊಂದು ಹೆಣ್ಣು ಆ ಜಾಗದಲ್ಲಿ ಇದ್ದು ನೋಡ್ತಾ ಇರೋದಕ್ಕೆ ಮನಸ್ಸು ಒಪ್ಪಲ್ಲ. ಅದಕ್ಕೆ ಅತ್ತೆ ರೋಹಿಣಿಯವ್ರ ಮೇಲೆ ಒಂದೇ ಏಟು ಬಿದ್ದರೆ ನಾನೇನು ಸುಮ್ಮನೆ ಇರಲ್ಲ ಅಂತ ತುಂಬ ಕೂಗಾಡ್ತಾಳೆ.
ಆಸೆ ಸೀರಿಯಲ್ ಸೂಪರ್ ಧಮಾಕ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಪ್ರೋತ್ಸಾಹಿಸಿ ಅಂತ ಹೇಳ್ತಾ thank you.